ನಮಸ್ತೆ ಮೇಡಮ್, ನನ್ನ ಹೆಸರು ರಶ್ಮಿ ಅಂತ. ನಾವು Newss Cafe YouTube channel ಇಂದ ಬಂದಿರೋದು. ಸೊ ನೀವು ಯಾವ ಊರು ಊರು ಹಾಗೆ ಯಾವ ಏರಿಯಾದಿಂದ?
ನಾವು ಮಾರತ್ತಹಳ್ಳಿಯಲ್ಲಿರೋದು, ಬ್ಯಾಂಗ್ಳೂರು ಮೂವತ್ತೇಳದು.
ಹಾ ಹಾ ಎಷ್ಟು ವರ್ಷದಿಂದ ಇರೋದು ಬೆಂಗಳೂರಿನಲ್ಲಿ?
ನಾವು ಬೆಂಗಳೂರೇ, ನೇಟಿವೇ ಬೆಂಗಳೂರು.
ಓಕೆ ಓಕೆ ಹಂಗಾದ್ರೆ ಇಲ್ಲಿ ನಡೀತಕ್ಕಂತ ಎಲ್ಲ ಒಂದು ಹಾ ಹಾ
ಹ್ಮ್ ಇಲ್ಲಿನೇ ಮಾರತ್ತಹಳ್ಳಿಯಲ್ಲಂತೂ ಎರಡೂವರೆ ಸಾವಿರ ಮೂರ್ ಸಾವಿರ ರೂಪಾಯಿ ಕೊಟ್ಟು ನೀರ್ ಹಾಕ್ಸ್ಕೊಂಡು ಅಷ್ಟು ಅನುಭವಿಸ್ಬಿಟ್ಟಿದೀವಿ.
ಹಾ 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 ಹಾ
ನೀರೇ ಸಿಗಲ್ಲ. ಇವತ್ತು ಹೇಳಿದ್ರೆ ಮೂರ್ ದಿನ ಬೇಕು ನೀರ್ ಬರೋದಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಒಂದು ಟ್ರ್ಯಾಕ್ಟರ್ಗೆ ಈಗ ಮಾಮೂಲಿ ಹಾಕೊಂಡ್ ಏನ್ ಮಾಡಿದಾನೆ, ಊರಲ್ಲಿ ಹೋಗಿ ಕೂತ್ ಬಿಡ್ತಾರೆ ನೀರಿಲ್ಲ ಅಂತ ಹೇಳಿ.
ಹಾ ಹಾ ಹಾ
ನಾವಿಲ್ಲಿ ಏನ್ ಮಾಡ್ಬೇಕು, ಬೇರೆಯವ್ರನ್ನೆಲ್ಲ ಕೈ ಕಾಲು ಹಿಡಿಬೇಕು.
ಹೌದು.
ಕೈ ಕಾಲು ಹಿಡಿದು ನೀರ್ ಹಾಕಪ್ಪ ಅಂತ ಹೇಳಿದ್ರೆ ನಮ್ಮ ಮಾಮೂಲಿಯವ್ರಿಗೆ ಇಲ್ಲ, ನಿಮ್ಗೆ ಹಾಕಕ್ಕಾಗಲ್ಲ, ಮೂರ್ ಸಾವಿರ ಕೊಡ್ತೀರಾ ಹಾಕ್ತೀನಿ.
ಹ್ಮ್
ಆ ಬೇರೆಯವ್ರು ಏನ್ ಮಾಡ್ತಾರೆ, ಮಧ್ಯೆ ಅಡ್ಡ ಹಾಕೊಳ್ತಾರೆ. ಸಣ್ಣ ಮಕ್ಳಿದಾರೆ, ವಯಸ್ಸಾದವ್ರಿದ್ದಾರೆ, ನಮ್ಗೆ ಕೊಡಿ ಅಂತ ಜೋಬ್ಗೆ ಇಡಕ್ ಹೋಗ್ತಾರೆ.
ಹ್ಮ್ ಹಾ
ಜನನೇ ಕಲ್ಸಿರೋದು ಅವ್ರಿಗೆ.
ಹಾ ಕರೆಕ್ಟ್.
ಅದು ಈಗ ಅವ್ರು ಒಂದ್ ಎಲ್ರು ಒಂದ್ ಮಾತಲ್ಲಿದ್ರೆ ಅವ್ರು ಒಂದೂವರೆ ಸಾವಿರ ಒಂದ್ ಸಾವಿರದಲ್ಲಿ ಇರ್ತಾರೆ ಜನ.
ಹಾ ಹ್ಮ್
ಈಗ ನನ್ಗೆ ಅರ್ಜೆಂಟ್ ಇದೆಯಪ್ಪ ಅಂತ ಹೇಳಿ ಅವ್ನ್ ಜೋಬ್ಗೆ ಮೂರ್ ಸಾವಿರ ಇಡಕ್ ಹೋದ್ರೆ ಯಾಕೆ ಯಾರು ಬಿಡ್ತಾರೆ ಹೇಳಿ?
ಹೌದು ಹೌದು ಹೌದು.
ಅದೇ ಪ್ರಾಬ್ಲಮ್ ಆಗಿ ಮಾರತ್ತಹಳ್ಳಿಯಲ್ಲಿ ಸುಮಾರು ಎರಡು ವರ್ಷದಿಂದ ಕಾವೇರಿ ನೀರಿಲ್ಲ, ಒಂದು ಸಿಂಗಲ್ ಡ್ರಾಪ್ ಇಲ್ಲ.
ಹ್ಮ್ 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 ಹ್ಮ್
ಕೆಲವೊಂದು ಏರಿಯಾಗ್ ಮಾತ್ರ ನೀರ್ ಬರುತ್ತೆ, ನಮ್ಮ ಏರಿಯಾದಲ್ಲಿ ನೀರ್ ಬರ್ತಾ ಇಲ್ಲ.
ಓಕೆ.
ಅದಕ್ಕಾಗಿ ಮೀಟಿಂಗ್ಗಳಲ್ಲಿ ಅಟೆಂಡ್ ಆಗಿದ್ದಾಯ್ತು, ಎಲ್ರು ಕಂಪ್ಲೇಂಟ್ ಮಾಡಿದ್ದಾಯ್ತು, ಅದು ನಡೀತಾನೇ ಇದೆ.
ಹಾ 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 ಹಾ
ಬಟ್ ನೀರ್ ಮಾತ್ರ ಬರ್ಲಿಲ್ಲ. ಆ ಮೈನ್ ರೋಡ್ ಮೈನ್ ರೋಡ್ಗೆ ಒಂದಷ್ಟು ಬಿಡ್ತಾನೆ, ಅದು ಅದ್ರಲ್ಲೂ ಬಿಡೋದ್ರಲ್ಲೂ ರಾಜಕೀಯ ಇದೆ.
ಹಾ
ಕೆಲವು ಕಡೆ ಜೋರಾಗಿ ಬಿಡ್ತಾರೆ, ಕೆಲವು ಕಡೆ ಸಣ್ಣಗ್ ಬಿಟ್ಬಿಡ್ತಾರೆ. ಮೈನ್ ರೋಡ್ ಮಾತ್ರ ಮೋಟರ್ಗಳೆಲ್ಲ ಇಟ್ಕೊಂಡಿದಾರಲ್ಲ, ಅದ್ ಎಳ್ಕೊಂಡು ಹೋಗುತ್ತೆ.
ಹಾ ಹಾ ಹಾ
ಸೈಡ್ ರೋಡ್ಗಳು ನೀರ್ ಬರಲ್ಲ.
ಹಾ ಅದ್ರ ಬಗ್ಗೆ ನೀವು ಕಂಪ್ಲೇಂಟ್ಸ್ ಮಾಡಿಲ್ವಾ?
ಕಂಪ್ಲೇಂಟ್ಸ್ ಮಾಡಿದ್ದಾಯ್ತು.
ಹಾ
ಆಮೇಲೆ ಇದೇ ಬಿಜೆಪಿ ಅವ್ರ ಕಡೆಯಿಂದ ಮೀಟಿಂಗ್ ಆಯ್ತು.
ಹಾ ಹಾ
ಕಾವೇರಿ ನೀರ್ ಮೀಟಿಂಗ್ ಸುಮಾರು ಒಂದ್ ಏಳೆಂಟು ಸರಿ ಅಟೆಂಡ್ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಪ್ರಾಬ್ಲಮ್ ಅಂತೂ ಸಾಲ್ವ್ ಆಗ್ಲಿಲ್ಲ. ಅವ್ರೇನ್ ಹೇಳ್ತಿದಾರೆ, ಈ ಕೆಂಗೇರಿಯಿಂದ ಹಾಕೊಂಡ್ ಬರ್ತಾ ಇದೀವಿ, ದೊಡ್ಡ ದೊಡ್ಡ ಟ್ಯೂಬ್ ಹಾಕೊಂಡ್ ಬರ್ತಿದೀವಿ ಅಂತ ಹೇಳಿದ್ರು.
ಓಕೆ. ಹಾ ಹಾ
ನಾನು ಒಂದ್ ತಮಾಷೆನೂ ಮಾಡ್ದೆ, ಇಷ್ಟು ದೊಡ್ಡ ದೊಡ್ಡದ್ ಹಾಕೊಂಡ್ ಮನೆಗಳಿಗೆ ತುಂಬಿಸ್ಬಿಡ್ತೀರಾ ನೀವು, ಈಗ್ಲೇ ಇಷ್ಟ್ ನೀರ್ ಬರಲ್ಲ, ದೊಡ್ಡ ದೊಡ್ಡ ಟ್ಯೂಬ್ ಹಾಕೊಂಡ್ ಬರೋಷ್ಟ್ರಲ್ಲಿ ಇನ್ ಐದ್ ತಿಂಗಳು ಬೇಕಮ್ಮ, ಐದ್ ತಿಂಗಳಾದ್ಮೇಲೆ ನಿಮ್ಗೆ ಕಾವೇರಿ ವಾಟರ್ ಬರುತ್ತೆ ಅಂತ ಈ ಮಾತು ನಾನು ಎರಡು ವರ್ಷದಿಂದ ಕೇಳಿ ಕೇಳಿ ಭರವಸೆ ಕೊಡ್ತಿದ್ದಾರೆ.
ಹ್ಮ್ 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 ಈ ಒಂದು ಭರವಸೆ ಕೊಡ್ತಾ ಇದ್ದಾರೆ ಈಗ. ಹ್ಮ್ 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 ಸೊ ಇದು ಎಷ್ಟು ತಿಂಗಳಿಂದ ಈ ಒಂದು ನೀರಿನ ಕೊರತೆ ನಿಮ್ಮ ಏರಿಯಾದಲ್ಲಿ ಆಗ್ತಾ ಇದೆ?
ನಮ್ಮ ಏರಿಯಾದಲ್ಲಿ ಇತ್ತೀಚೆಗೆ ಒಂದು ವರ್ಷದಿಂದ ಈಚೆಗೆ ತುಂಬಾ ಇದೆ.
ಹಾ ಹಾ
ನಮಗೆ ನಮ್ಮ ಸ್ವಲ್ಪ ಹೈಟ್ ಅಲ್ಲಿ ಇರೋದ್ರಿಂದ ಎರಡು ವರ್ಷದಿಂದ ನೀರಿಲ್ಲ, ಒಂದು ಡ್ರಾಪ್ ಕಾವೇರಿ ನೀರೇ ಇಲ್ಲ.
ಹಾ ಹಾ ಹಾ
ಬರೀ ನೂರು ರೂಪಾಯಿ ಬಿಲ್ ಕೊಟ್ಟು ಹೋಗ್ತಾನೆ.
ಓಕೆ.
ಏನದು ಒಳಚರಂಡಿ ಇದಕ್ಕೆ ಅಂತ ಹೇಳಿ ನೂರು ರೂಪಾಯಿ ಬಿಲ್.
ಹಾ ಹಾ
ಆ ನೂರು ರೂಪಾಯಿ ಕಟ್ಕೊಂಡ್ ಬರ್ತಾ ಇದೀವಿ, ಟ್ಯಾಂಕರ್ ಹಾಕ್ಸ್ಕೊಳ್ತಾ ಇದೀವಿ.
ಹ್ಮ್ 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 ಈಗ ನೀರಿನ ಕೊರತೆ ಆದ್ಮೇಲೆ ಬೇರೆ ಬೇರೆ ಕೊರತೆಗಳನ್ನ ಸ್ವಲ್ಪ ನಮ್ ಕಾಂಗ್ರೆಸ್ ಸರ್ಕಾರ ಒಂದಿಷ್ಟರ ಮಟ್ಟಿಗೆ ಆ ಸರಿ ಮಾಡ್ತಾ ಬಂದಿದೆ.
ಇದೇ ನಮ್ ಪರಿಸ್ಥಿತಿ. ಹ ಆ
ಈಗ ಎಲೆಕ್ಟ್ರಿಸಿಟಿ ಆಗಿರ್ಬೋದು, ಮನೆ ಮನೆಗೆ ಉಳಿತಾಯ ಮಾಡುವಂತದ್ದು, ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಕೊಡುವಂತದ್ದು, ಅಥವಾ ಹಾ ಅಲ್ಲ ಬಸ್ ಫ್ರೀ ಮಾಡಿರುವಂತದ್ದು, B M T C K S R R T C bus.
ಹ್ಮ್ ಎಲ್ರಿಗೂ ಎಲ್ ಕೊಟ್ಟಿದ್ದಾರೆ ಮೇಡಮ್? ಯಾರಿಗೂ ನೂರಕ್ಕೆ ಒಬ್ರಿಗೆ ಕೊಟ್ಟಿದ್ರೆ ಹೆಚ್ಚು. bus ಬಸ್ ಫ್ರೀ ಮಾಡಿದ್ದಾರೆ, ಅದು ಒಪ್ಕೊಳ್ಳೋಣ.
ಹಾ ಹಾ ಹಾ
ಬಟ್ ಅದು ಅನುಕೂಲಕ್ಕಿಂತ ಹೆಚ್ಚಾಗಿ ಅನಾನುಕೂಲನೂ ಇದೆ.
ಹೌದಂತೀರಾ? ಹಾ ಹಾ ಹಾ
ಹಾ, ಅನುಕೂಲಕ್ಕಿಂತ ಹೆಚ್ಚಾಗಿ ಅನಾನುಕೂಲ. ಯಾಕಂದ್ರೆ ಡಿಪಾರ್ಟ್ಮೆಂಟ್ ಹೇಗ್ ನಡಿಬೇಕು?
ಹಾ ಹಾ ಹಾ
ಎಲ್ಲರಿಗೂ ಫ್ರೀ ಕೊಟ್ಬಿಟ್ರೆ, ಈಗ ಎಕ್ಸಾಂಪಲ್ ಹೇಳ್ತೀನಿ, ಸಾಫ್ಟ್ವೇರ್ ಹುಡುಗಿರು ಎಂಬತ್ತು ಲಕ್ಷ ಸ್ಯಾಲ್ರಿಗಳು ತಗೊಳ್ತಾರೆ, ಆಧಾರ್ ಕಾರ್ಡ್ ಇಟ್ಕೊಂಡು ಆರಾಮಾಗಿ ಬರ್ತಾರೆ.
ಹಾ ಹ್ಮ್ ಹ್ಮ್
ಅವ್ರಿಗೆ ದಿನಕ್ಕೆ ಐವತ್ತು ರೂಪಾಯಿ ಖರ್ಚು ಮಾಡೋ ಕೆಪಾಸಿಟಿ ಇದೆ ತಾನೆ.
ಹ್ಮ್
ಇವ್ರು ಜನರಲ್ ಆಗಿ ಮಾಡಿರೋದ್ರಿಂದ ಎಲ್ರಿಗೂನು ಇದಾಗುತ್ತೆ. ಈಗ ಮನೇಲಿರೋರು ಮನೇಲೇ ಇರ್ತಾರೆ, ಓಡಾಡೋರು ಓಡಾಡ್ತಿರ್ತಾರೆ.
ಹೌದು. ಹಾ ಓಡಾಡ್ತಾರೆ.
ಅದು ಅನುಕೂಲ ಅನನುಕೂಲ ಎರಡೂ ಉಂಟು.
ಹೌದು.
ಹ್ಮ್ ಅದು ಹ್ಮ್
ಹಾ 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 ಓಕೆ. ಸೊ ಕಾಂಗ್ರೆಸ್ ಸರ್ಕಾರ ಒಂದಿಷ್ಟರ ಮಟ್ಟಿಗೆ ತಂದಿದೆ, ಬಟ್ ಅನಾನುಕೂಲಗಳು ಜಾಸ್ತಿ ಅಂತಿದ್ದೀರಾ.
ಅದು ಜಾಸ್ತಿ ಇದೆ, ಅನಾನುಕೂಲಗಳು ಜಾಸ್ತಿ ಇದೆ.
ಹಾ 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 ಹ್ಮ್
ಅದರಿಂದ ಏನಾಗುತ್ತೆ, ಮುಂದೆ ಡಿಪಾರ್ಟ್ಮೆಂಟ್ ಲಾಸ್ ಆಗುತ್ತೆ, ಎಲ್ಲ ಟ್ಯಾಕ್ಸ್ ಜನಗಳ ಮೇಲೆನೆ ಏರಿಸ್ತಾರೆ, ಅದು ಹೆಚ್ಚಳಕೆ ಮಾಡ್ತಾರೆ.
ಹ್ಮ್ ಹಾ ಹಾ ಟ್ಯಾಕ್ಸ್ ಹೆಚ್ಚಳಿಕೆ ಮಾಡ್ತಾ ಹೋಗ್ತಾರೆ. ಹೌದು ಹೌದು ಹೌದು.
ಏಕೆ ಡಿಪಾರ್ಟ್ಮೆಂಟ್ ಅಲ್ಲಿ ಈಗ ಅವರು ಡೀಸೆಲ್ ಪೆಟ್ರೋಲ್ ಎಲ್ಲ ಹಾಕಿ ಬಸ್ಗಳು ಓಡಿಸ್ಬೇಕಲ್ವಾ?
ಹ್ಮ್ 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 ಹ್ಮ್
ಡಿಪಾರ್ಟ್ಮೆಂಟ್ ನಡೆಯೋದು ಎಲ್ಲಿಂದ? ನಾವು ದುಡ್ಡು ಕೊಟ್ರೆ ತಾನೆ
ಹೌದು ಹೌದು. ಟ್ಯಾಕ್ಸ್ ಕಟ್ಟೋದು ಈ ಕಡೆಯಿಂದ.
ಟ್ಯಾಕ್ಸ್ ಕಟ್ಟೋದು ಎಲ್ಲಾನು. ಅದು ಅನಾನುಕೂಲ.
ಹೌದು ಹೌದು. ಹ್ಮ್ ಹ್ಮ್
ಅನುಕೂಲ ಅಂದ್ರೆ ಕೆಲವರಿಗೆ ದಿನ ಓಡಾಡೋರಿಗೆ ಅವ್ರಿಗೆ ಅನುಕೂಲನೂ ಆಗ್ತಾ ಇದೆ.
ಹ್ಮ್ ಹ್ಮ್ ಸೊ ಮಾಹಿತಿ ಪ್ರಕಾರ ಇನ್ನೊಂದಿಷ್ಟು ತಿಂಗಳು ಈ ಒಂದು ಸೌಕರ್ಯಗಳು ಕಂಟಿನ್ಯೂ ಆಗುತ್ತೆ, ಅದಾದ್ಮೇಲೆ ನಿಲ್ಬಹುದು ಅನ್ನೋ ಒಂದು ಸುದ್ದಿ ಬರ್ತಾ ಇದೆ.
ಹ್ಮ್ ಆಗುತ್ತೆ. ಹಾ, ನಿಲ್ಬೋದು,
ನೀವು ನಿಮ್ಮ ಅಭಿಪ್ರಾಯ ಏನು? ನಿಲ್ಬೋದಾ, ಕಂಟಿನ್ಯೂ ಆಗುತ್ತಾ?
ನಿಲ್ಬಹುದು ಅನ್ಸುತ್ತೆ.
ಹಾ
ಯಾಕಂದ್ರೆ ದಿನ ಇದ್ ಮಾಡಕ್ ಆಗಲ್ಲ, ಮೈಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ.
ಹಾ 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 ಸರ್ಕಾರ ನಡ್ಸೋದು ಕಷ್ಟ ಆಗ್ಬೋದು.
ನಿಲ್ಬೋದು ಅನ್ಸುತ್ತೆ ನನಗೆ. ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ.
ಹಾ ಹಾ ಹಾ
ಯಾಕಂದ್ರೆ ಈಗ K S R T C ಒಂದೇ ಅಲ್ಲ, ಎಲೆಕ್ಟ್ರಿಸಿಟಿನೂ ಅಷ್ಟೇ ಅಲ್ವಾ?
ಹಾ ಹೌದು ಹೌದು.
ಅವನೇನ್ ಮಾಡ್ತಾನೆ, ಅವಾಗ ಎಕ್ಸಾಮ್ ಟೈಮ್ಗಳಲ್ಲಿ ಪವರ್ ತೆಗಿತಾನೆ, ಓದೋ ಮಕ್ಕಳಿಗೆ ಅನಾನುಕೂಲ ಆಯ್ತಾ?
ಹಾ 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 ಬೇಸಿಗೆ ಅಂತ ಒಂದು ರೀಸನ್ ಕೊಡ್ತಾರೆ.
ಹ್ಮ್ ಬೇಸಿಗೆ ಫ್ಯಾನ್ಗಳಿಲ್ದ ನೈಟ್ ಅಲ್ಲಿ ನಿದ್ದೆ ಮಾಡೋ ಹಾಗೆಲ್ಲ ಸೊಳ್ಳೆ ಕಾಟ, ಅವೆಲ್ಲ ಪ್ರಾಬ್ಲಮ್.
ಹಾ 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 ಓಕೆ.
ಅದೇ ಹೇಳದ್ನಲ್ಲ, ಅನುಕೂಲ ಅನಾನುಕೂಲ ಎರಡೂ ಇದೆ.
ಹ್ಮ್ ಎರಡು ಇದೆ, ಎರಡು ಇದೆ.
ಹ್ಮ್ ಎರಡು.
ಸೊ ಇವಾಗ ನೀವು ಎರಡು ಸರ್ಕಾರಗಳನ್ನ ನೋಡಿದ್ರಿ, ಒಂದು ಮೂರು ನಾಲ್ಕು ರೀತಿ ಸರ್ಕಾರಗಳು ಅವು ಹೆಂಗೆ ಅವುಗಳ ಒಂದು ಪ್ರಭಾವ ಬೀರಿದೆ ಅಂತ ನೋಡಿದ್ರಿ.
ಹಾ, ಹೌದು ಹೌದು. ಹ್ಮ್ ಅಂದ್ರೆ ಮನುಷ್ಯನ ವ್ಯಕ್ತಿತ್ವದ ಮೇಲೆ ಓಟ್ ಕೊಡ್ಬೇಕೇ ಹೊರ್ತು ಪಕ್ಷ ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ, ಬಟ್ ಏನಂದ್ರೆ ಕೆಲಸ ಮಾಡೋ ಅಂತ ವ್ಯಕ್ತಿ ನೋಡಿ ಓಟ್ ಕೊಡಿ ಅಂತ ಹೇಳ್ಬೋದು.
ಹ್ಮ್ ಹಾ ಹಾ ಹ್ಮ್ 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 ಈಗ ಒಂದು ಲೀಡರ್ ಆಗ್ಬೇಕಂದ್ರೆ, ಆ ಒಂದು ಒಳ್ಳೆ ಅದ್ಭುತವಾದ ಲೀಡರ್ ಇಡೀ ದೇಶವನ್ನ ಆಳ್ಬೇಕು ಅಂದ್ರೆ ಯಾವ ಒಂದು ಗುಣಗಳು ಇರ್ಬೇಕು?
ಹ್ಮ್ ಹ್ಮ್ ಆಳ್ಬೇಕು ಅಂತ ಅವರಲ್ಲಿ ಮಾನವೀಯತೆ ಗುಣ ಮುಂದೆ ಇರ್ ಮೊದ್ಲಿರ್ಬೇಕು.
ಹ್ಮ್ ಹ್ಮ್
ಜನ ನನ್ನ ನಂಬಿದ್ದಾರೆ, ನಾನು ಅವ್ರಿಗೆಲ್ಲ ಅನುಕೂಲ ಮಾಡ್ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ನನ್ನನ್ ಯಾಕೆ ನಿಲ್ಸಿದಾರೆ ಓಟ್ ಹಾಕಿ?
ಹ್ಮ್
ನಾನು ಮಾಡ್ಲಿಲ್ಲ ಅಂದ್ರೆ ನಾನು ಸ್ವಾಹ ಅನ್ನೋದು ಬಿಟ್ಟು ಪರೋಪಕಾರಕ್ಕಾಗಿ ನಿಲ್ಬೇಕು ಅವ್ರು.
ಹ್ಮ್ ಹ್ಮ್ ಹ್ಮ್
ಆವಾಗ ಅದು ಇದಾಗುತ್ತೆ, ಸರ್ಕಾರಕ್ಕೂ ಒಳ್ಳೆ ಹೆಸರು ಬರುತ್ತೆ, ಜನಗಳಿಗೂ ಅನುಕೂಲ, ಅವ್ರು ನಿಂತು ನಡ್ಸೋರ್ಗು ಒಳ್ಳೆ ಹೆಸರು ಬರುತ್ತೆ.
ಹ್ಮ್ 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 ಹೌದು, ಸತ್ಯವಾದ ಮಾತು.
ಹ್ಮ್ ಹ್ಮ್
ಸೊ ಈಗ ಇಂಡಿಯನ್ ಪಾಲಿಟಿಕ್ಸ್ ನ ನೋಡ್ತಾ ಹೋದ್ರೆ ಇಂದಿರಾ ಗಾಂಧಿ ಟೈಮಲ್ಲಿ ಅವರು ಮೊದ್ಲ ಮೊದಲನೇ ಮಹಿಳೆ ಈ ಒಂದು ಇಂಡಿಯನ್ ಪಾಲಿಟಿಕ್ಸ್.
ಹ್ಮ್ ಹಾ, ಮೊದಲನೇ ಮಹಿಳೆ. ಅವ್ರು ಹನ್ನೊಂದು ವರ್ಷ ಹನ್ನೊಂದು ವರ್ಷ ಆಳ್ವಿಕೆ ನಡೆಸಿದ್ರು.
ಹಾ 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 ಅದಾದ್ಮೇಲಿಂದ ಒಂದಿಷ್ಟು ಜನ ಸ್ಮೃತಿ ಇರಾನಿ, ಈ ಕಡೆ ನಿರ್ಮಲಾ ಸೀತಾರಾಮನ್, ಈ ತರ ಒಂದಿಷ್ಟು ಜನ ಬಂದಿದ್ದಾರೆ.
ಹ್ಮ್ ಹಾ ನಿರ್ಮಲಾ ರಾಮನ್ ಈಗ್ಲೂ ಸೆಂಟ್ರಲ್ ಅಲ್ಲಿ ಇದಾರಲ್ಲ.
ಬಟ್ ಹಾ ಹಾ ಲೈಕ್ ಆ ತರನೇ ನೋಡ್ತಾ ಹೋದ್ರೆ ಮಹಿಳೆಯರ ಸಂಖ್ಯೆ ಇಂಡಿಯನ್ ಪಾಲಿಟಿಕ್ಸ್ ಅಲ್ಲಿ ಕಮ್ಮಿ.
ಕಮ್ಮಿ, ತುಂಬಾ ಕಮ್ಮಿ.
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಮುಂದೆನು ಇದೇ ನಡೆಯುತ್ತಾ ಅಥವಾ ಮಹಿಳೆಯರಿಗೂ ಒಳ್ಳೆ ಅವಕಾಶಗಳು ಸಿಗುತ್ತಾ?
ಇಲ್ಲ, ಮಹಿಳೆಯರಿಗೆ ಅವಕಾಶಗಳು ಕೊಡ್ಬೇಕು, ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ.
ಕೊಡ್ಬೇಕು, ಕೊಡ್ತಾ ಇಲ್ಲ. ಹ್ಮ್ ಹ್ಮ್ ಹ್ಮ್
ನಾನು ಮುಂದೆ ನಾನು ಮುಂದೆ ಅವ್ರಿಗೆ ಯಾಕೆ ಬಿಟ್ಕೊಡ್ಬೇಕು ಅಂತ ಹೇಳಿ ಈಗ ಏನಾಗುತ್ತೆ, ಎಲೆಕ್ಷನ್ಗಳಲ್ಲಿ ಏನೇನೋ ನಡೆಯುತ್ತೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಸೀರೆ ಕೊಡ್ತಾರೆ, ಉಂಗುರ ಕೊಡ್ತಾರೆ, ಇದು ಕೊಡ್ತಾರೆ, ಇದು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಲೆಕ್ಷನ್ ಓಟ್ ಎಲ್ಲಾನು ಅವ್ರಿಗೆ ಹಾಕ್ತಾರೆ.
ಹ್ಮ್
ಲೇಡೀಸ್ ಎಲ್ಲಿಂದ ತರ್ತಾರೆ?
ಹ್ಮ್ ಹ್ಮ್
ಗಂಡನ್ ಕೇಳಕ್ ಹೋದ್ರೆ ಏ ನಿನ್ ರಾಜಕೀಯ ಅಲ್ಲಿ ಗೊತ್ತಿದೆ, ಕೂತ್ಕೊಂಡ್ ಮನೆಯಲ್ಲಿ ನೋಡ್ಕೋ ಅಂತ ಅಂದ್ಬಿಡ್ತಾರೆ.
ಹ್ಮ್
ಮಹಿಳೆಯರ್ ನಿಲ್ಲಕ್ ಅವಕಾಶನೇ ಕೊಡಲ್ಲ, ಮತ್ತೆ ಅವ್ರ ಹತ್ರ ದುಡ್ಡು ಇರಲ್ಲ.
ಹಾ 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 ಹಾ
ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಇರ್ಬೇಕು.
ಹಾ
ಅದೇ ಗಂಡಸ್ರಾದ್ರೆ ಸಪೋರ್ಟ್ ಆರಾಮಾಗಿ ಸಿಗುತ್ತೆ ಅವ್ರಿಗೆ.
ಸಿಗುತ್ತೆ. ಓಕೆ.
ಪಾಲಿಟಿಕ್ಸ್ ಅಲ್ಲಿ ಓಡಾಡ್ತಾರೆ, ದುಡ್ಡು ಸಿಗುತ್ತೆ ಸರ್ಕಾರದಿಂದ,
ಹಾ ಹ್ಮ್ ಹ್ಮ್ ಒಂದಿಷ್ಟು ಟ್ಯಾಕ್ಟಿಕ್ಸ್ ಗೊತ್ತಿರುತ್ತೆ. ಹಾ ಹಾ ಹ್ಮ್ ಹ್ಮ್
ಸರ್ಕಾರದಿಂದಲೂ ತಗೊಳ್ತಾರೆ, ಅವರಲ್ಲೂ ಸ್ವಲ್ಪ ಅಮೌಂಟ್, ಫ್ರೆಂಡ್ ಸರ್ಕಲ್, ಹೀಗೆ ಏನೋ ಒಂದ್ ಮಾಡ್ತಾರೆ.
ಹ್ಮ್ ಹ್ಮ್
ಲೇಡೀಸ್ ಹಂಗ್ ಮಾಡಕ್ ಆಗಲ್ಲ, ಪಾಪ ಕಷ್ಟ ಇದೆ ಅವ್ರಿಗೆ.
ಕಷ್ಟ ಇದೆ.
ಹ್ಮ್
ಬಟ್ ಒಂದಿಷ್ಟು ಗಂಡಸರ ಇಂದ ಒಂದಿಷ್ಟು ಸಪೋರ್ಟ್ ಸಿಕ್ಕರೆ ಹಾ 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 ಅವ್ರಿಗೂ ಒಂದು ಬೆಂಬಲ ಸಿಗುತ್ತೆ.
ಎನ್ಕರೇಜ್ ಕೊಡ್ಬೇಕು, ಎನ್ಕರೇಜ್ ಕೊಡ್ಬೇಕು, ನಿಂತ್ಕೊ ನಾನು ಇದೀನಿ ಅಂತ ಎನ್ಕರೇಜ್ ಕೊಟ್ರೆ ಅವರು ಮುಂದುವರಿತಾರೆ. ಆ ಬೆಂಬಲ ಸಿಗುತ್ತೆ.
ಹ್ಮ್
ಜೆಂಟ್ಸ್ಗಿಂತ ಲೇಡೀಸ್ ಇನ್ನು ಸ್ವಲ್ಪ ಪ್ರಾಂಪ್ಟ್ ಆಗಿ ಮಾಡ್ತಾರೆ ಅನ್ನೋ ನಂಬಿಕೆನೂ ಇದೆ.
ಅದು ನಿಜ, ಅದು ನಿಜ, Hundred percent.
ಅದು ನಿಜ.
So ಇವಾಗ ಆ, ಒಂದು ಯೂತ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್
ಹದಿನೆಂಟು ವರ್ಷದ ಮೇಲ್ಪಟ್ಟವರಿಗೆ ಬಂದು ವೋಟ್ ಮಾಡಿ ಅಂತ ಹೇಗ್ ಹೇಳ್ತೀರಾ ನೀವು ನಿಮ್ಮ ಪ್ರಕಾರ?
ಹ್ಮ್ ಜನ ವೋಟ್ ಮಾಡೋದು ನಿಮ್ಮ ಹಕ್ಕು, ನಿಮ್ ಕರ್ತವ್ಯನೂ ಹೌದು.
ಹ್ಮ್ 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 ಹ್ಮ್
ನೀವು ವೋಟ್ ಮಾಡಿ ಒಳ್ಳೆ ವ್ಯಕ್ತಿನ ಆರಿಸಿ, ನೀವು ಮುಂದೆ ಒಳ್ಳೆ ಪ್ರಜೆಗಳಾಗ್ಬೇಕು, ನೀವು ಎಲೆಕ್ಷನ್ಗಳು ನಿಂತ್ಕೊಳ್ಬೇಕು, ದೇಶ ನಿಮ್ಮಿಂದ ಉದ್ಧಾರ ಆಗ್ಬೇಕು ಅಲ್ವಾ?
ಆರ್ಸಿ. ಹ್ಮ್ ಓಕೆ ಓಕೆ ಹೌದು.
ಯೂತ್ನವರೇ ಮುಂದೆ ಇದಾಗ್ಬೇಕು,
ಹಾ ಹಾ ಹೊಸಬ್ರಿಗೆ ಅವಕಾಶಗಳು ಸಿಗ್ಬೇಕು.
ಅವಕಾಶಗಳು ಸಿಗ್ಬೇಕು.
ಹಾ, ಒಳ್ಳೆ ಆ, ಒಂದು ಹಾ ಹಾ response.
ಆ ಅವಕಾಶಗಳು ಸಿಗ್ಬೇಕು.
Okay okay thank you madam, thank you so much.
hmm okay, thank you.
ತುಂಬಾ ಚೆನ್ನಾಗಿ ಮಾತಾಡಿದ್ರಿ, thank you.
ಇರ್ಲಿ ಇರ್ಲಿ, ಪರವಾಗಿಲ್ಲ.